youtube ಲ್ಲಿ 1000 ಸಬ್ಸ್ಕ್ರೈಬರ್ಸು 4000 ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿ monetization ಗೆ ಅಪ್ಲೈ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಲೆ ಕೆಡಿಸ್ಕೊಬೇಡಿ, ಈ ಒಂದು ವಿಡಿಯೋ ನಿಮಗೆ ಅಂತ. ಇವತ್ತು ನಾನು ನಿಮಗೆ youtube monetization ಗೆ ಅಪ್ಲೈ ಮಾಡೋದು ಹೇಗೆ ಅಂತ ಲೈವಾಗಿ ನಾನು ನಿಮಗೆ ತೋರಿಸ್ತೀನಿ. ಒಂದು youtube ಚಾನಲ್ನ ಅಪ್ಲೈ ಮಾಡೇ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಸೊ ನಾನು ಹೇಳೋ ಸ್ಟೆಪ್ಸ್ನೆಲ್ಲ ಕಂಪ್ಲೀಟಾಗಿ ಫಾಲೋ ಮಾಡಿ, ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಸೊ ನೀವೇನಾದ್ರು ಸ್ಕಿಪ್ ಮಾಡ್ತು, ಮಿಸ್ ಮಾಡ್ತು ಅಂತಂದರೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ, ಪೇಮೆಂಟ್ ರಿಸೀವ್ ಆಗೋದ್ರಲ್ಲಿ ಪ್ರಾಬ್ಲಮ್ ಆಗ್ಬೋದು, ಇನ್ನೊಂದೇನೋ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೋಸ್ಕರ ಸೊ ದಯವಿಟ್ಟು ವೀಡಿಯೋನ ಫುಲ್ಲು ನೋಡಿ, ಕೊನೆ ತನಕ ನೋಡಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್, ದಯವಿಟ್ಟು. ಓಕೆ, ಆಮೇಲೆ ಇನ್ನೊಂದೇನು ಅಂತಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಲಿ, ರೆಡಿ ಮಾಡಿ ಇಟ್ಕೊಂಡಿರಿ. ಯಾಕೆಂತಂದರೆ ಆಧಾರ್ ಕಾರ್ಡಲ್ಲಿರುವಂಥ ಅಡ್ರೆಸ್ನೇ ನಾವು ಅಲ್ಲಿ ಹಾಕಬೇಕು, ಆಮೇಲೆ ಅಲ್ಲಿರುವಂಥ ನೇಮನ್ನೇ ನಾವು ಹಾಕಬೇಕು. ಸೊ ಹಾಗಾಗಿ ಇದು ತುಂಬ ಇಂಪಾರ್ಟೆಂಟು. ಸೊ ಇದನ್ನು ರೆಡಿ ಮಾಡಿ ಇಟ್ಕೊಂಡಿರಿ ಆಧಾರ್ ಕಾರ್ಡು ಅಪ್ಲೈ ಮಾಡಬೇಕಾದ್ರೆ ಅಷ್ಟೇ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ, monetization ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಓಕೆ, ಸೊ monetization ಗೆ ಅಪ್ಲೈ ಮಾಡೋದಕ್ಕೆ ಇವಾಗ ನಾನು ನಿಮಗೆ ಸಿಸ್ಟಮಿಗೆ ಕರ್ಕೊ ಹೋಗ್ತೀನಿ. ಸಿಸ್ಟಮಲ್ಲಿ ಮಾಡೋದನ್ನೇ ಮೊಬೈಲಲ್ಲೂ ಕೂಡ ಮಾಡ್ಬೋದು, ಸೇಮ್ process ಸೇ ಇರುತ್ತೆ. ಸೊ ನಾನು ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬೇಡಿ. ಸೊ ಬ್ರೋ ಮೊಬೈಲಲ್ಲಿ ಹೆಂಗೆ ಬರುತ್ತೆ, ಬೇರೆ ಥರ ಬರುತ್ತೆ ಅಂತ, ಸೇಮ್ ಅಲ್ಲೂ ಹಂಗೆ ಬರೋದು. ಸೊ ನೀವು ಕ್ರೋಮಲ್ಲಿ ನೀವು ಅಪ್ಲೈ ಮಾಡ್ತೀರಾ ಅಂತಂದರೆ ಕ್ರೋಮಲ್ಲಿ ಡೆಸ್ಕ್ಟಾಪ್ ಸೈಟ್ನ ಓಪನ್ ಮಾಡಿಕೊಂಡು 3 ಡಾಟೆಡ್ ಲೈನು ಮೇಲೆ ಕ್ಲಿಕ್ನ ಮಾಡಿ ಡೆಸ್ಕ್ಟಾಪ್ ಸೈಟ್ ಓಪನ್ ಮಾಡಿಕೊಂಡ್ರೆ ಸಿಸ್ಟಮಲ್ಲಿ ಬಂದಂಗೆ ಬರುತ್ತೆ. ಅಥವಾ ನೀವು ಮೊಬೈಲ್ ಹಂಗೆ ಅಪ್ಲೈ ಮಾಡ್ತೀನಿ ಅಂತಂದರೆ ಹಂಗೂ ಕೂಡ ಮಾಡ್ಬೋದು, ಆಯಿತಾ. ಸೊ ಈಗ ಫಸ್ಟು ನೀವು monetization ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಫಸ್ಟು ನೀವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದರೆ, ನಾನು ತೋರಿಸ್ತೀನಿ, ಅಲ್ಲಿ ಹೋಗ್ತೀನಿ ಮುಂಚೆ ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳ್ಬಿಡ್ತೀನಿ ನೋಡಿ. ನೀವು ಅಪ್ಲೈ ಮಾಡ್ತಿರಲ್ಲ, ಆ ಒಂದು youtube ಚಾನಲ್ monetization ಅಪ್ಲೈ ಮಾಡುವಂಥ ಚಾನಲ್ ಏನಿದೆ ಅದಕ್ಕೆ ನೀವು ಗೂಗಲ್ adsense ನ ನೀವು ಲಿಂಕ್ ಮಾಡಬೇಕಾಗುತ್ತೆ. ಗೂಗಲ್ adsense ನ ನೀವು ಲಿಂಕ್ ಮಾಡೋದಕ್ಕಿಂತ ಮುಂಚೆ ನಿಮ್ಮದು ಆಲ್ರೆಡಿ google adsense account ಇದೆಯಾ ಇಲ್ವಾ ಅಂತ ಒಂದ್ಸಲ ನೋಡ್ಕೊಬಿಡಿ. ಯಾಕೆಂತಂದರೆ ಸೊ ಒಂದು youtube ಚಾನಲ್ಗೆ ಒಂದು ಗೂಗಲ್ adsense ನ ನೀವು ಲಿಂಕ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಆಲ್ರೆಡಿ ಗೂಗಲ್ adsense ನ ಕ್ರಿಯೇಟ್ ಮಾಡಿ ಆ ಒಂದು ಗೂಗಲ್ adsense ನ ನೀವು ಬೇರೆ youtube ಚಾನಲ್ ಲಿಂಕ್ ಮಾಡಿ ಅದೇ ಗೂಗಲ್ adsense ನ ಇದಕ್ಕೂ ಲಿಂಕ್ ಮಾಡೋಕೆ ಹೋಗ್ತೀರಾ ಅಂತಂದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಸೊ ನೀವು ಗೂಗಲ್ adsense ಕ್ರಿಯೇಟೇ ಮಾಡಿರಬಾರ್ದು, ಅಂಥ ಒಂದು ID proof ನಿಮ್ಮ ಹತ್ರ ಇರಬೇಕು. ಅರ್ಥ ಆಯ್ತಾ? ಸೊ ಒಂದು ಅಂತಂದರೆ ಒಬ್ರದ್ದು ಅವ್ರದ್ದು monetization ಗೆ ಅವರು ಅಪ್ಲೈ ಮಾಡಿರ್ಬೋದು ಆ ಒಂದು ID ಪ್ರೂಫಿಂದ, ಅಂಥ ಒಂದು ಪ್ರೂಫಲ್ಲಿ ನೀವು ಗೂಗಲ್ adsense ನ ನೀವು ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಕನ್ಫ್ಯೂಸ್ ಆಗಬೇಡಿ. ಸೊ ಬನ್ನಿ, ನಾನು ಡೈರೆಕ್ಟಾಗಿ ಹೋಗ್ತೀನಿ, ಮ್ಯಾಟ್ರಿಗೆ ಹೋಗ್ತೀನಿ. ಓಕೆ, ಸೊ ಇವಾಗ ನಾನು youtube monetization ಗೆ ಅಪ್ಲೈ ಮಾಡೋದು ಹೇಗೆ ಅಂತ ಇವಾಗ ನಾನು ನಿಮಗೆ ಲೈವಾಗಿ ತೋರಿಸ್ಕೊಡ್ತೀನಿ. ಸೊ ನಾನು ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ, monetization ಗೆ ಅಪ್ಲೈ ಮಾಡುವಂಥ ಚಾನಲ್ನ. ಸೊ ನೀವು ಕೂಡ ಈ ಥರ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಇಲ್ಲಿ ಆಪ್ಷನ್ಸ್ಗಳು ಬರುತ್ತೆ, ಡ್ಯಾಶ್ ಬೋರ್ಡು ಮತ್ತು ಕಂಟೆಂಟು, ಅನಾಲಿಟಿಕ್ಸು, ಕಮೆಂಟ್ಸ್ ಅಂತ. ಇಲ್ಲಿ ಹಂಗೆ ನೀವು ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, earn ಅನ್ನುವಂಥ ಒಂದು ಆಪ್ಷನ್ನು. ಜಸ್ಟ್ ಈ ಒಂದು earn ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮಗಿಲ್ಲಿ ಒಂದು ಆಪ್ಷನ್ ಬರುತ್ತೆ earn ಆನ್ youtube ಅಂತ ಅಂದ್ಬಿಟ್ಟು. ಇಲ್ಲಿ ನಿಮಗೆ ಕೆಳಗಡೆ ಅವರು ಕೊಟ್ಟಿರ್ತಾರೆ ಸ್ಟಾರ್ಟ್ your earning journey ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ವಾಚ್ ಪೇಜ್ ಆ್ಯಡ್ಸು ಮತ್ತು short feed ads, membership, supers, shopping ಅಂತ ಇರುತ್ತೆ. ಸೊ ನೀವು ಇಲ್ಲಿ ಏನು ಮಾಡಬೇಕು, ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದಮೇಲೆ ಇಲ್ಲಿ ನಿಮಗೆ ಅಪ್ಲೈ now ಅಂತ ಒಂದು ಆಪ್ಷನ್ ಇಲ್ಲಿ ಇರುತ್ತೆ. ಸೊ ನಿಮ್ಗೆ ಇಲ್ಲಿ ಅಪ್ಲೈ now ಅನ್ನುವಂಥ ಒಂದು ಆಪ್ಷನ್ ಇಲ್ಲ ಅಂತಂದರೆ ನೀವು youtube monetization ಗೆ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಸೊ ನೀವು monetization ಗೆ ಅಪ್ಲೈ ಮಾಡಬೇಕು ಅಂತಂದರೆ ಇಲ್ಲಿ ಅಪ್ಲೈ now ಅಂತ ನಿಮ್ಗೆ ಇಲ್ಲಿ ಇರಲೇಬೇಕು. ಇದು ಯಾವಾಗ ಬರುತ್ತೆ ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸು, 4000 ಅವರ್ಸ್ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡ್ತು ಅಂತಂದರೆ ನಿಮ್ಗೆ ಇಲ್ಲಿ ಅಪ್ಲೈ now ಅಂತ ಬರುತ್ತೆ. ಓಕೆ, ಇದ್ರ ಜೊತೆಗೆ ನೀವು ನಿಮ್ಮ ಒಂದು ಚಾನಲಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಂಡಿರಬೇಕು. ಆನ್ ಮಾಡ್ಕೊಳ್ಳೋದು ಹೇಗೆ, ಇದೆಲ್ಲ ವಿಡಿಯೋ ಮಾಡಿದ್ದೀನಿ, ಚಾನಲಲ್ಲಿದೆ ನೋಡಿ. ಓಕೆ, ಸೊ ಜಸ್ಟು ನೀವು ಇಲ್ಲಿ ಅಪ್ಲೈ now ಅಂತಿದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ನೋಡಿ. ಇದು 3 ಸ್ಟೆಪ್ ಇರುತ್ತೆ, ಆಯಿತಾ? ಕನ್ಫ್ಯೂಸ್ ಆಗಬೇಡಿ, ನಾನು ನಿಮಗೆ ನೀಟಾಗಿ ಸ್ಲೋ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇ ಸ್ಟೆಪ್ಪು ರಿವ್ಯೂ ಬೇಸ್ಡ್ ಟರ್ಮ್ಸ್ ಅಂತ ಅಂದ್ಬಿಟ್ಟು, ಎರಡನೇ step sign up for AdSense for YouTube ಅಂತ ಅಂದ್ಬಿಟ್ಟು, ಮೂರನೇ ಸ್ಟೆಪ್ಪು ಗೆಟ್ ರಿವ್ಯೂಡ್ ಅಂತ ಅಂದ್ಬಿಟ್ಟು. ಸೊ ನೋಡಿ, ಫಸ್ಟ್ ಸ್ಟೆಪ್ ಏನಿದೆ ಇಲ್ಲಿ ರಿವ್ಯೂ ಬೇಸ್ಡ್ ಟರ್ಮ್ಸಲ್ಲಿ read the terms carefully as this apply to your participation in the YouTube partner program ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಅಂತ ಇದೆ. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಏನು ಅಂತಂದರೆ youtube ಅವ್ರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ನೀವು ಅಪ್ರೂವ್ ಮಾಡಬೇಕಷ್ಟೆ, ಅರ್ಥ ಆಯ್ತಾ? ಸೊ ಜಸ್ಟ್ ನೀವು ಇದಕ್ಕೆ ನಾನು ಒಪ್ಪಿಗೆ ಕೊಡ್ತಾ ಇದ್ದೀನಿ ಅಂತ ನೀವು ಅಪ್ರೂವ್ ಮಾಡಬೇಕಷ್ಟೇ. ಅಷ್ಟನ್ನು ಮಾಡ್ತು ಅಂತಂದರೆ ಸ್ಟೆಪ್ 1 ಟಿಕ್ ಮಾರ್ಕ್ ಬರುತ್ತೆ, ಡನ್ ಅಂತ ಬರುತ್ತೆ. ಇಲ್ಲಿ not started ಅಂತಿದೆ ನೋಡಿ, ಇಲ್ಲಿ ಗ್ರೀನಲ್ಲಿ ಡನ್ ಅಂತ ಬರುತ್ತೆ. ಈಗ ನಾನು ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಸ್ಟಾರ್ಟ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ತೀನಿ. ನೋಡಿ, ಅವ್ರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ಬರುತ್ತೆ. ಸೊ ನೀವು ಟೈಮ್ ಇದ್ರೆ ಕುತ್ಕೊಂಡು ಓದ್ಬೋದು. ಸೊ ನಾನು ಕೆಳಗಡೆಗೆ ಬರ್ತೀನಿ. ಇಲ್ಲಿ ಒಂದು ಬಾಕ್ಸ್ ಇರುತ್ತೆ ಸಣ್ಣದಾಗಿ, ಆ ಬಾಕ್ಸನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಅಕ್ಸೆಪ್ಟ್ ಟರ್ಮ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ಸೊ ನೀವು ಇಲ್ಲಿ ನೋಡ್ಬೋದು ಅದು ಲೋಡ್ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿದ್ಮೇಲೆ ನೀವು ಇಲ್ಲಿ ನೋಡ್ಬೋದು ಡನ್ ಅಂತ ಬಂತು. ಅಲ್ಲಿಗೆ ನಮ್ಮ ಒಂದು youtube ಚಾನಲ್ monetization ಗೆ ಅಪ್ಲೈ ಮಾಡುವಂಥ ಸ್ಟೆಪ್ 1 ಕೆಲಸ ಮುಗೀತು. ಇನ್ನು ಬಾಕಿ ಇರೋದು ಸ್ಟೆಪ್ 2 ಮತ್ತು ಸ್ಟೆಪ್ 3. ಏನಿದು ಸ್ಟೆಪ್ 2 ಏನು ನೋಡಿ, sign up for AdSense for YouTube ಅಂತ ಇದೆ. Create a new AdSense for YouTube account or connect an existing account to your channel. You need an AdSense for YouTube account to monetize and be paid ಅಂತ ಇದೆ. ಸೊ ಇಲ್ಲಿಗೂ ಕೂಡ ಸ್ಟಾರ್ಟ್ ಅಂತ ಇದೆ. ಸೊ ಏನಿದು ನೋಡಿ ಗೈಸ್, ನಾನು ಅವಾಗಲೇ ಹೇಳ್ದಂಗೆ ನಿಮ್ಮ ಒಂದು youtube ಚಾನಲ್ಗೆ ಒಂದು google adsense ಅಕೌಂಟ್ನ ನೀವು ಕ್ರಿಯೇಟ್ ಮಾಡಬೇಕು. ಗೂಗಲ್ adsense ನಿಮಗೆ ದುಡ್ಡು ಬರೋದು, ಅವರೇ ಅಡ್ವರ್ಟೈಸ್ಮೆಂಟ್ಸ್ಗಳನ್ನ ಕೊಡೋದು. ಗೂಗಲ್ adsense ಅವರು youtube ಜೊತೆ ಟೈ ಅಪ್ ಆಗಿದ್ದಾರೆ. ಸೊ ನಿಮಗೆ ಆ್ಯಡ್ಸ್ಗಳೆಲ್ಲ ಬರೋದು ಗೂಗಲ್ adsense. ಸೊ ಹಾಗಾಗಿ ನೀವು ಇದರಲ್ಲಿ ಒಂದು ಗೂಗಲ್ adsense ನ ನೀವು ಕ್ರಿಯೇಟ್ ಮಾಡಬೇಕು. ಸೊ ನೀವು ಇಲ್ಲಿವರೆಗೂ ನೀವು ಒಂದು google adsense ಅಕೌಂಟ್ ಕ್ರಿಯೇಟೇ ಮಾಡಿಲ್ಲ ಅಂತಂದರೆ ನಿಮ್ಗೆ ಯಾವುದೇ ಥರ ಟೆನ್ಷನ್ ಇಲ್ಲ. ಇವಾಗ ನಾನು ಹೇಳೋ ಸ್ಟೆಪ್ನ ಫಾಲೋ ಮಾಡಿ. ನೀವೇನಾದರೂ ಆಲ್ರೆಡಿ ಕ್ರಿಯೇಟ್ ಮಾಡಿತ್ತು ಅಂತಂದರೆ ಗೂಗಲ್ adsense ನ, ಸೊ ಅದನ್ನು ನೀವು ಲಿಂಕ್ ಮಾಡ್ಕೋಬೇಕಾಗುತ್ತೆ, ಆಯಿತಾ? ಸೊ ಇಲ್ಲಿ ನಾನೀಗ ಅಪ್ಲೈ ಮಾಡ್ತಾ ಇರುವಂಥ ಚಾನಲ್ಗೆ ಕ್ರಿಯೇಟ್ ಮಾಡಿಲ್ಲ, ಹೊಸ್ದಾಗಿ ಈಗ ನಾವು ಕ್ರಿಯೇಟ್ ಮಾಡ್ತಾ ಇರೋದು. I think almost ಅಲ್ಲಿ ಎಲ್ಲರೂ ಕೂಡ ಹೊಸ್ದಾಗಿ ಅಪ್ಲೈ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಯಾರ ಹತ್ರನೂ google adsense ಅಕೌಂಟ್ ಇರಲ್ಲ ಅಂತ ಅಂದ್ಕೊಳ್ತೀನಿ. ನೀವು ಏನೂ ಕ್ರಿಯೇಟ್ ಮಾಡಿಲ್ಲ ಅಂತಂದರೆ ಇವಾಗ ನಾನು ಹೇಳುವಂಥ ಸ್ಟೆಪ್ನ ಫಾಲೋ ಮಾಡಿ. ಇಲ್ಲಿ ಜಸ್ಟ್ ಸ್ಟಾರ್ಟ್ ಅಂತಿದೆ ನೋಡಿ, ಸ್ಟಾರ್ಟ್ ಮೇಲೆ ಕ್ಲಿಕ್ನ ಮಾಡಿ.
ಸೊ ಇಲ್ಲಿ ನಿಮಗೆ "You will be redirected to AdSense for YouTube to complete this step" ಅಂತ ಬರುತ್ತೆ. ಸೊ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಇದು ತುಂಬ important. "Do you have an existing AdSense or AdSense for YouTube account" ಅಂತ ಕೇಳುತ್ತೆ. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ "Yes, I have existing AdSense for YouTube or AdSense account" ಅಂತ ಬರುತ್ತೆ. ಇನ್ನೊಂದು "No, I don't have an existing account" ಅಂತ ಬರುತ್ತೆ. ಇನ್ನೊಂದು "I don't" ಅಂತ ಬರುತ್ತೆ. ಸೊ ನಾನು ಅವಾಗಲೇ ಹೇಳ್ದಂಗೆ ನಿಮ್ಮ ಹತ್ರ adsense ಅಕೌಂಟ್ ಆಲ್ರೆಡಿ ಇತ್ತು ಅಂತಂದರೆ ಮಾತ್ರ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲ ಅಂತಂದರೆ, ನೀವು ಕ್ರಿಯೇಟೇ ಮಾಡಿಲ್ಲ, ನಾನು ಬ್ರೋ, ನಾನು ಹೊಸ್ದಾಗಿ ಈಗ ನಾನು ಹೊಸ ಯೂಟ್ಯೂಬರ್ ಬ್ರೋ, ನಾನು ಏನೂ ಕ್ರಿಯೇಟ್ ಮಾಡಿಲ್ಲ, ಹೊಸ್ದಾಗಿ ಈಗ ಅಪ್ಲೈ ಮಾಡೋಕ್ಕೆ ಬಂದಿದ್ದೀನಿ ಅಂತಂದರೆ ಶಿಸ್ತಾಗಿ ನೋ ಅನ್ನೋದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಇನ್ನೇನು ಯೋಚನೆ ಮಾಡಬೇಡಿ. ನೋ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? So simple. So ಈಗ adsense ಅಕೌಂಟ್ನ ಯಾವ ಒಂದು ಇಮೇಲ್ ಐಡಿಲಿ ಕ್ರಿಯೇಟ್ ಮಾಡ್ತೀರಾ ಅನ್ನೋದನ್ನ ಇಲ್ಲಿ ಕೇಳ್ತಾರೆ. ಸೊ ನಿಮಗೆ ಯಾವ ಇಮೇಲ್ ಐಡಿಲಿ adsense ಅಕೌಂಟ್ನ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀರಾ, ಆ ಒಂದು ಜಿಮೇಲ್ ಐಡಿನ ನೀವು ಲಾಗಿನ್ ಮಾಡಿ, ಅಂದರೆ ಎಂಟರ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಜಿಮೇಲ್ ಐಡಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಒಂದು ಜಿಮೇಲ್ ಐಡಿಲಿ ನಾನು adsense ಅಕೌಂಟ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ ಜಿಮೇಲ್ ಐಡಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಯಾವ ಒಂದು ಜಿಮೇಲ್ ಐಡಿಲಿ ನೀವು ಗೂಗಲ್ adsense ನ ಕ್ರಿಯೇಟ್ ಮಾಡಬೇಕು ಅಂತಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಮಾಡ್ಕೊಂಡ್ಮೇಲೆ ಇಲ್ಲಿ ಬರುತ್ತೆ ನಿಮಗೆ "Let's you get started" ಅಂತ ಅಂದ್ಬಿಟ್ಟು. ಸೊ ಇಲ್ಲಿ your channel ಅಂತ ಅಂದ್ಬಿಟ್ಟು ನಿಮ್ಮ ಚಾನಲ್ ಲಿಂಕು ಅವರೇ ತಗೊಂಡಿರ್ತಾರೆ, ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ "Your billing country or territory" ಅಂತ ಇದೆ ನೋಡಿ. ಇಲ್ಲಿ ನೀವು ನಿಮ್ಮ ಒಂದು ಕಂಟ್ರಿನ ನೀವು ಸೆಲೆಕ್ಟ್ ಮಾಡಬೇಕು. ಸೊ ನಮ್ಮ ಕಂಟ್ರಿ ಇಂಡಿಯಾ. ಸೊ ಹಾಗಾಗಿ ನಾನು ಇಂಡಿಯಾನ ಸೆಲೆಕ್ಟ್ ಮಾಡ್ತೀನಿ. ಅದಾದಮೇಲೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, "AdSense for YouTube terms and conditions" ಅಂತ. ಸೊ ಇದನ್ನು ಜಸ್ಟ್ ಟೈಮ್ ಇದ್ರೆ ಓದ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ಇದೆ, ಅದನ್ನು ಟಿಕ್ ಮಾಡಿ. ಸೆಟಪ್ ಅಕೌಂಟ್ ಅಂತ ಇದೆ ನೋಡಿ, ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಸೊ ಇಲ್ಲಿ ನಿಮಗೆ ಆಟ ಶುರುವಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಸೊ ನೀವು ಇದನ್ನು ಮಾಡಲೇಬೇಕು. ಇದನ್ನು ಮಾಡಿಲ್ಲ ಅಂತಂದರೆ ಸೊ ನಿಮ್ಮ ಒಂದು ಗೂಗಲ್ adsense ಅಕೌಂಟು ಕ್ರಿಯೇಟ್ ಆಗಲ್ಲ, ನೀವು youtube ಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ. ನೋಡಿ, ಮೊದಲನೇದಾಗಿ ನಾನು ಇವಾಗ ತೋರಿಸ್ತೀನಿ, ನಾನು ನಿಮ್ಗೆ ನೀಟಾಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಅಕೌಂಟ್ ಟೈಪ್ ಅಂತಿದೆ ನೋಡಿ, ಇದು ಆಲ್ವೇಸ್ ಇಂಡಿವಿಜುವಲ್ನ ಸೆಲೆಕ್ಟ್ ಮಾಡ್ಕೋಬೇಕು. ತುಂಬ ಜನ ಇಲ್ಲಿ ಆರ್ಗನೈಸೇಷನ್ ಏನೋ ಕೊಟ್ಕೊಂಡು ಪ್ರಾಬ್ಲಮ್ ಸಿಗಾಕೊಂಡಿದ್ದಾರೆ, youtube ಪೇಮೆಂಟ್ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ಇದು ಇಂಡಿವಿಜುವಲ್ಲೇ ಸೆಲೆಕ್ಟ್ ಆಗಿರಬೇಕು. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸೊ ನೀವು ಮಾಮೂಲಿ ಯೂಟ್ಯೂಬರ್ ಅಂತಂದರೆ ಇಂಡಿವಿಜುವಲ್ ಸೆಲೆಕ್ಟ್ ಆಗಿರಬೇಕು. ಅದು ಬಿಟ್ಟು ಬೇರೆ ಏನೇನು ಅಲ್ಲಿ ಕ್ಲಿಕ್ ಮಾಡೋಕ್ಕೋಗ್ಬೇಡಿ. ಆಮೇಲೆ ಇಲ್ಲಿ ಬರುತ್ತೆ ನೋಡಿ ನೇಮು, ಆಯಿತಾ? ಸೊ ಇಲ್ಲಿ ನಿಮ್ಮ ಒಂದು ನೇಮನ್ನು ಎಂಟರ್ ಮಾಡಬೇಕು. ನೇಮ್ ಯಾವ ಥರ ಎಂಟರ್ ಮಾಡೋದು ಬ್ರೋ? ಈಗ ತುಂಬ ಜನಕ್ಕೊಂದು ಕನ್ಫ್ಯೂಷನ್ ಇರುತ್ತೆ. ಏನಂತಂದರೆ, ಈಗ ಸುಮ್ಮನೆ ನಂದೇ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಹೆಸರು ಲಿಕೇಶ್ ಅಂತ, ಆಯಿತಾ? ಲಿಕೇಶ್ ಕುಮಾರ್ ಅಂತ ಇನ್ಶಿಲೆಲ್ಲ ಇದೆ. ಸೊ ಇನ್ಶಿಲೆಲ್ಲ ಇವಾಗ ನಂಗೆ ಬೇಡ. ಸೊ ಜಸ್ಟ್ ನಾನು ಲಿಕೇಶ್ ಅಂತ ಇಟ್ಕೊಂಡ್ರೆ ಸಾಕಾಗುತ್ತಾ? ಇಲ್ಲ, ಪ್ರೂಫಲ್ಲಿ ಏನಿದೆ ಅದನ್ನು ಕೊಡಬೇಕು. ಈಗ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ ಅಂತಂದರೆ ಆಧಾರ್ ಕಾರ್ಡ್ನ ತಗೊಳ್ಳಿ, ಆಯಿತಾ? ಆಧಾರ್ ಕಾರ್ಡಲ್ಲಿ ಪ್ರೂಫಲ್ಲಿ ಹೆಂಗಿದೆ ಅದೇ ಥರ ನೀವು ಹಾಕಬೇಕು. ಸ್ಪೇಸ್ ಇದ್ದರೆ ಸ್ಪೇಸ್ ಹೊಡಿಬೇಕು, ಆಯಿತಾ? ನಿಮ್ಮ ಆಧಾರ್ ಕಾರ್ಡಲ್ಲಿ ಸ್ಪೇಸ್ ಇರುತ್ತೆ ನೋಡಿ. ಈಗ ಎಕ್ಸಾಂಪಲ್ ಇವಾಗ ಲಿಕೇಶ್ ಕುಮಾರ್ಗೆ ಸ್ಪೇಸ್ ಇರುತ್ತೆ, ಲಿಕೇಶ್ ಆದಮೇಲೆ ಕುಮಾರ್ಗೆ ಸ್ಪೇಸ್ ಇರುತ್ತೆ. ಸೊ ನಾನು ಲಿಕೇಶ್ ಕುಮಾರ್ ಸೇರ್ಸಿ ಹೊಡಿತು ಅಂತಂದರೆ ಪ್ರಾಬ್ಲಮ್ ಆಗುತ್ತೆ, ವೆರಿಫೈ ಆಗಲ್ಲ. ಸೊ ಹಾಗಾಗಿ ಅಲ್ಲಿ ಹೆಂಗಿರುತ್ತೆ ಹಂಗೆ ಹೊಡಿಬೇಕು, ಅರ್ಥ ಆಯ್ತಾ? ಸೊ ಈಗ ನಾನು ಇಲ್ಲಿ ನೇಮನ್ನು ಎಂಟ್ರಿ ಮಾಡ್ಕೋತೀನಿ, ಅದು ಆಮೇಲೆ ನಾನು ಮಾಡ್ಕೋತೀನಿ. ಆಮೇಲೆ ಇಲ್ಲಿ ಅಡ್ರೆಸ್ ಲೈನ್ 1 ಅಂತಿದೆ ನೋಡಿ, ಇಲ್ಲಿ ನಿಮ್ಮ ಒಂದು ಅಡ್ರೆಸ್ನ ನೀವು ಟೈಪ್ ಮಾಡಬೇಕು. ಅಡ್ರೆಸ್ ಹೆಂಗೆ ಟೈಪ್ ಮಾಡೋದು? ನಿಮ್ಮ ಒಂದು ಆಧಾರ್ ಕಾರ್ಡ್ ತಗೊಳ್ಳಿ, ಆಧಾರ್ ಕಾರ್ಡಿಂದ ಅಡ್ರೆಸ್ ಇರುತ್ತೆ, ಜಸ್ಟ್ ಅಲ್ಲಿ ಹೆಂಗೈತೆ ಹಂಗೆ ಟೈಪ್ ಮಾಡಿ, ಆಯಿತಾ? ಸೊ ಈ ಒಂದೇ ಲೈನಲ್ಲಿ ಫುಲ್ಲು ಮುಗಿಸ್ಬೇಡಿ, ಸೆಕೆಂಡ್ ಲೈನ್ಗೂ ಸ್ವಲ್ಪ ಇಲ್ಲಿ ಅಡ್ರೆಸ್ ಲೈನ್ 2 ಅಂತಿದೆ ನೋಡಿ, ಅದನ್ನೇ ಕಂಟಿನ್ಯೂಷನ್. ಎಕ್ಸಾಂಪಲ್ ಇವಾಗ ಸೊ ನಿಮ್ಮದು ಅಡ್ರೆಸ್ ಲೈನ್ ಏನಿದೆ ಒಂದಿಷ್ಟು ಒಂದು ಅರ್ಧ ಇಲ್ಲಿ ಟೈಪ್ ಮಾಡಿ, ಇನ್ನರ್ಧ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಅದಾದಮೇಲೆ ಟೌನ್ ಆರ್ ಸಿಟಿ ಅಂತ ಬರುತ್ತೆ. ಸೊ ನಿಮ್ಮದು ಟೌನು ಸಿಟಿ ಊರೇನಿದೆ ಆ ಊರನ್ನ ನೀವು ಇಲ್ಲಿ ಮೆನ್ಷನ್ ಮಾಡಿ. ಅದಾದಮೇಲೆ ಪೋಸ್ಟ್ ಕೋಡ್ ಅಂತಂದರೆ ಪಿನ್ ಕೋಡು, ನಿಮ್ಮ ಊರು ಪಿನ್ ಕೋಡು, ಇದು ಕೂಡ ಆಧಾರ್ ಕಾರ್ಡಲ್ಲೇ ಇರುತ್ತೆ. ಸೊ ಪಿನ್ ಕೋಡ್ನ ಎಂಟರ್ ಮಾಡಿ. ಆಮೇಲೆ ಸ್ಟೇಟು, ಸೊ ನಿಮ್ಮ ಒಂದು ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕರ್ನಾಟಕ ಅಂತ. ಸೊ ಅದಾದಮೇಲೆ ನಿಮ್ಮ ಒಂದು ಫೋನ್ ನಂಬರ್, ಇದು ಆಪ್ಷನಲ್ಲು, ಹಾಕಿದ್ರೆ ಹಾಕ್ಬೋದು, ಹಾಕ್ತಾನೇ ಇರ್ಬೋದು, ಬಟ್ ಬೆಟರ್ ನೀವು ಹಾಕಿದ್ರೆ ಒಳ್ಳೆಯದು, ಆಯಿತಾ? ಫೋನ್ ನಂಬರ್ನ ಎಂಟರ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ನಾನು ಇದನ್ನೆಲ್ಲ ಫಿಲ್ ಮಾಡ್ಕೊಳ್ತೀನಿ, ಅದಾದಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿ, ಆಮೇಲೆ ಸಿಗ್ತೀನಿ ನಾನು ನಿಮಗೆ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಸೊ ನಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. So review, we are reviewing your info ಅಂತ ಬರುತ್ತೆ. Review usually takes less than a day, but in some cases can take a bit longer, you can check ಅಂತ ಅಂದ್ಬಿಟ್ಟು. ಸೊ ಅದು ಹಂಗೆ ಬ್ಯಾಕ್ ಹೋಗ್ಬಿಡುತ್ತೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಲೋಡ್ ಆಗುತ್ತೆ. ಸೊ ಇದೇನಾಗುತ್ತೆ ಅಂತಂದರೆ ಒಂದು 3 to 4 hours ಒಳಗಡೆ ನಿಮಗೆ ಅದ್ರ ಒಂದು ಇದು ನಿಮಗೆ ಡನ್ ಆಯಿತಾ ಇಲ್ವಾ, ಸಕ್ಸಸ್ ಆಯಿತಾ ಇಲ್ವಾ ಅಂತ ನಿಮ್ಗೆ ಇಲ್ಲಿ ಬರುತ್ತೆ. 100% ಸ್ಟೆಪ್ 2 ಡನ್ ಆಗೇ ಆಗುತ್ತೆ. ಸೊ ನೀವು ವೆಯ್ಟ್ ಮಾಡಬೇಕು. ಸೊ ಒಂದು ಸಲ ನಾನು ಇನ್ನೊಂದು ಸಲ ರಿಫ್ರೆಶ್ ಮಾಡ್ತೀನಿ ಒಂದು ಪೇಜನ್ನು, ನೋಡೋಣ. ಸೊ ನೋಡಿ ಇವಾಗ ಇಲ್ಲಿ ಇನ್ ಪ್ರೋಗ್ರೆಸ್ ಅಂತ ಬಂದಿದೆ. ಸೊ ಇದು ಇಲ್ಲಿ ಸಮ್ ಕೇಸಸ್ 2ರಿಂದ 3 ವೀಕ್ ಆಗುತ್ತೆ ಅಂತ ಕೊಟ್ಟಿರ್ತಾರೆ, ಬಟ್ 3 to 4 hours ಒಳಗಡೆ ಇದು ಡನ್ ಆಗುತ್ತೆ, ಆಯಿತಾ? ಸೊ ಒಂದು 4ರಿಂದ 5 ಅವರ್ ಬಿಟ್ಬಿಟ್ಟು ಇದನ್ನು ತೆಗೆದು ನೋಡಿ, ಅರ್ನಲ್ಲಿ ಬಂದ್ಬಿಟ್ಟು ಸೊ ಸ್ಟೆಪ್ 2 ನೋಡಿ, ಇಲ್ಲಿ ಡನ್ ಆಗಿರುತ್ತೆ. ಸೊ ಇದು ಡನ್ ಆದಮೇಲೆ ನೆಕ್ಸ್ಟು ಸ್ಟೆಪ್ 3ಗೆ ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಗೆಟ್ ರಿವ್ಯೂಡ್ ಅಂತಿದೆ ನೋಡಿ, ಇದು youtube ಅವರು ಆಟೋಮೆಟಿಕಲಿ ಇದು ರಿವ್ಯೂಗೆ ಹೊಂಟೋಗುತ್ತೆ, ಆಯಿತಾ? ಇದೇನಪ್ಪ ಅಂತಂದರೆ ಮೂರನೇ ಸ್ಟೆಪ್ಪು, youtube ಅವರು ನಿಮ್ಮ ಚಾನಲ್ ಚೆಕ್ ಮಾಡ್ತಾರೆ, ಆಯಿತಾ? ನೀವು 1000 ಸಬ್ಸ್ಕ್ರೈಬರ್ಸ್ 4000 ಅವರ್ಸ್ ಫಸ್ಟ್ ಟೈಮ್ ಕಂಪ್ಲೀಟ್ ಮಾಡಿರ್ತೀರಲ್ಲ, ಅದು ಹೆಂಗೆ ಕಂಪ್ಲೀಟ್ ಮಾಡಿದ್ರಿ, ನಿಮ್ಮ ಚಾನಲಲ್ಲಿ ಏನೇನು ವೀಡಿಯೋಸ್ ಹಾಕಿದ್ದೀರಾ, ಇದೆಲ್ಲವೂ ಕೂಡ ನೋಡ್ತಾರೆ. ಇದನ್ನೆಲ್ಲ ನೋಡ್ಬಿಟ್ಟು ಒಂದು ಡಿಸಿಷನ್ ಅವರು ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಇಮೇಲ್ ಕಳಿಸ್ತಾರೆ, ಆಯಿತಾ? ಸೊ ನಿಮ್ಮ ಒಂದು ಚಾನಲ್ಗೆ monetization ಆನ್ ಆಯಿತಾ ಇಲ್ವಾ ಅಂತ ಅವರು ಇಮೇಲ್ ಕಳಿಸ್ತಾರೆ. ಇದು ಅಷ್ಟೇ. ಸೊ ನಿಮಗೆ ಮ್ಯಾಕ್ಸಿಮಮ್ ಒಂದು ಮಂತ್ ತಗೊಳ್ತಾರೆ ಅಷ್ಟೇ, ಅಷ್ಟು ಅದಕ್ಕಿಂತ ಜಾಸ್ತಿ ತಗೊಳ್ಳಲ್ಲ. ಆಲ್ಮೋಸ್ಟ್ ನಿಮಗೆ ಒಂದು ವಾರದೊಳಗೆ ನಿಮಗೆ ಮೇಲ್ ಬಂದ್ಬಿಡುತ್ತೆ youtube ಇಂದ. ಓಕೆ, ಜಾಸ್ತಿ ಕಾಯಿಸಲ್ಲ ನಿಮ್ಮನ್ನ. ಜಾಸ್ತಿ ಅಂತಂದರೆ ಒಂದು ತಿಂಗಳು ತಗೊಳ್ತಾರೆ. ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಯೂಶ್ವಲಿ ವಿತಿನ್ ಎ ಮಂತ್, ಆಯಿತಾ? 1 ಮಂತ್ ಒಳಗಡೆ ಸೊ ನಿಮಗೆ ಇದು ಮಾಡ್ತಾರೆ, ಆಯಿತಾ? ಸೊ ಈ ಥರ ನೀವು youtube monetization ಗೆ ಅಪ್ಲೈ ಮಾಡ್ಬೋದು. ಸೊ youtube monetization ಗೆ ಅಪ್ಲೈ ಮಾಡಾದ್ಮೇಲೆ ನಿಮ್ಮ ಮೇಲ್ ಬರುತ್ತೆ, ಆನ್ ಆಯಿತಾ ಇಲ್ವಾ monetization ಅಂತ. ಅದಾದಮೇಲೆ ಆನ್ ಆಗಿತ್ತು ಅಂತಂದರೆ ಸೊ ನಿಮ್ಮ ವೀಡಿಯೋಸ್ಗಳಿಗೆಲ್ಲ ಆ್ಯಡ್ಸನ್ನು ಆನ್ ಮಾಡಿಕೊಂಡು ನೀವು earn ಮಾಡೋದಕ್ಕೆ ಶುರು ಮಾಡ್ಬೋದು. ಇದು ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನೂ ಏನಾದ್ರು ಬೇಕು ವೀಡಿಯೋಸ್ಗಳು ಅಂತಂದರೆ ಹೇಳಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Love you all.